ಫೆಬ್ರವರಿ 10 ಮತ್ತು 11ರಂದು 2 ದಿನಗಳ ಕಾಲ ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಇಂಡಿಯನ್ ಲೈಬ್ರರಿ ಕಾಂಗ್ರೆಸ್ ನಡೆಯುತ್ತಿದೆ. ಲೈಬ್ರರಿ ಕಾಂಗ್ರೆಸ್ನ ಮಹತ್ವ ಹಾಗೂ ಬೆಂಗಳೂರಿನಲ್ಲಿ ಆಯೋಜಿಸಿರುವ ಉದ್ದೇಶದ ಕುರಿತು ರಾಜ್ಯಸಭಾ ಸದಸ್ಯ ಎಲ್ ಹನುಮಂತಯ್ಯ ಮಾತನಾಡಿದ್ದಾರೆ.
ಇದೇ ಫೆಬ್ರವರಿ 10 ಮತ್ತು 11ನೇ ತಾರೀಕು ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣ, ಗಾಂಧಿನಗರ, ಇಲ್ಲಿ ಇಂಡಿಯನ್ ಲೈಬ್ರರಿ ಕಾಂಗ್ರೆಸ್ ಎರಡನೇ ವಾರ್ಷಿಕ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನವನ್ನ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಇದರ ಸಮಾರೋಪವನ್ನ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮಾಡಲಿದ್ದಾರೆ. ಕರ್ನಾಟಕ ಸರ್ಕಾರದ ಲೈಬ್ರರಿ ಮಂತ್ರಿಗಳಾದ ಮಧು ಬಂಗಾರಪ್ಪನವರು, ಕನ್ನಡ ಸಂಸ್ಕೃತಿ ಸಚಿವರಾದ ಶಿವರಾಜ್ ತಂಗಡಗಿಯವರು, ಸತೀಶ್ ಜಾರಕಿಹೊಳಿಯವರು, ಜಮೀರ್ ಅಹಮದ್ ಖಾನ್ ಅವರು, MC Sudhakar ಅವರು ಮತ್ತು ಅನೇಕ ಜನರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಲೈಬ್ರರಿ ಕಾಂಗ್ರೆಸ್ಸಿನ ಸಮಾವೇಶ, ಇದರ ಮುಖ್ಯ ಉದ್ದೇಶ ದೇಶದಲ್ಲಿ ಗ್ರಂಥಾಲಯ ಚಳುವಳಿಯನ್ನ ಮುನ್ನಡೆಸುವ ಮುಖ್ಯವಾದ ಕಾರ್ಯಕ್ರಮ. ಈಗಾಗಲೇ ಕರ್ನಾಟಕ ಸರ್ಕಾರ ನಮ್ಮ ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಗ್ರಂಥಾಲಯಗಳನ್ನು ನಡೆಸ್ತಾ ಇದೆ. ಗ್ರಾಮ ಪಂಚಾಯಿತಿಗಳ ಗ್ರಂಥಾಲಯ ಸುಸಜ್ಜಿತವಾಗಿಲ್ಲದಿದ್ದರೂ ಅಗತ್ಯವಾದ ಸೇವೆಯನ್ನ ಈಗಾಗಲೇ ಅವರು ಕೊಡ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದ ಮತ್ತು ಅಗತ್ಯವಾದ ಕ್ರಮ ಅಂತ ನಾವು ಭಾವಿಸಿದ್ದೇವೆ. ಆದರೆ ಅನೇಕ ಹಳ್ಳಿಗಳು ಗ್ರಾಮ ಪಂಚಾಯಿತಿಯಲ್ಲಿರುವ ಜನರಿಗಿಂತ ಹೆಚ್ಚು ಜನರನ್ನ ಹೊಂದಿರುವ ಹಳ್ಳಿಗಳು ಕರ್ನಾಟಕದಲ್ಲಿ ತುಂಬಾ ಇವೆ. ಈ ಹಳ್ಳಿಗಳು ಗ್ರಂಥಾಲಯ ಇಲ್ಲದೆ ವಂಚಿತವಾಗಿವೆ. ಇಂಥ ಹಳ್ಳಿಗಳಲ್ಲಿ ಕೂಡ ಗ್ರಂಥಾಲಯಗಳನ್ನ ಆರಂಭ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಈ ಸಂಘಟನೆ ಅನೇಕ ಗ್ರಂಥಾಲಯಗಳನ್ನ ಆರಂಭ ಮಾಡಿ ಸರ್ಕಾರದ ಮತ್ತು ಸಾರ್ವಜನಿಕರ ನೆರವಿನೊಂದಿಗೆ, ಸಾಧ್ಯ ಆದರೆ CSR ನಿಧಿಯ ನೆರವಿನೊಂದಿಗೆ ಅನೇಕ ಹಳ್ಳಿಗಳಲ್ಲಿ ಈ ಗ್ರಂಥಾಲಯವನ್ನ ಆರಂಭ ಮಾಡಬೇಕು ಅಂತೇಳಿ ಕನಸು ಕಂಡಿದೆ. ಹಾಗೆ ಏನಾದರೂ ನಮ್ಗೆ ಅವಕಾಶಗಳು ಸಿಕ್ಕಿ, ಜನರ ನೆರವು ಸಿಕ್ಕಿ, ಸಾರ್ವಜನಿಕರು ತೊಡಗಿಸಿಕೊಂಡ್ರೆ ಈ ಗ್ರಂಥಾಲಯ ಚಳುವಳಿಯನ್ನ ಪ್ರತಿ ಹಳ್ಳಿಯ ಪ್ರತಿ ವಾರ್ಡಿನ ಮಟ್ಟಕ್ಕೆ ಕೊಂಡು ಹೋಗಬೇಕು ಅಂತ ಹೇಳಿ ಇದರ ಮುಖ್ಯವಾದ ಉದ್ದೇಶ ಇದೆ. ನಾವು ಭಾವಿಸಿದಂತೆ ಗ್ರಂಥಾಲಯ ಚಳುವಳಿ ಅನ್ನೋದು ಕೇವಲ ಪುಸ್ತಕಗಳನ್ನ ಜನರಿಗೆ ತಲುಪಿಸೋದು ಮಾತ್ರ ಅಲ್ಲ, ಅದು ಜ್ಞಾನದ ಅರಿವು, ಜ್ಞಾನವನ್ನ ಅರಿವಿನೊಂದಿಗೆ ಜನರ ಬಳಿಗೆ ಕೊಂಡು ಹೋಗುವುದು. ನಮ್ಮ ಗ್ರಂಥಾಲಯಗಳು ಕೇವಲ ಓದುವ ಕೇಂದ್ರಗಳಷ್ಟೇ ಆಗಬಾರ್ದು, ಚರ್ಚೆಯ ಕೇಂದ್ರಗಳಾಗಬೇಕು, ವಾದ ಸಂವಾದದ ಕೇಂದ್ರಗಳಾಗಬೇಕು, ಅಲ್ಲಿ ನಮ್ಮ ಸಂಪೂರ್ಣ ಸಂಸ್ಕೃತಿಯ ಅರಿವನ್ನ ಹೆಚ್ಚು ಮಾಡುವ ಕೇಂದ್ರಗಳಾಗಬೇಕು ಅನ್ನೋದು ನಮ್ಮ ಉದ್ದೇಶ.
ಕರ್ನಾಟಕ ಸರ್ಕಾರ ಕೂಡ ಈ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳನ್ನ ಅರಿವಿನ ಕೇಂದ್ರಗಳನ್ನಾಗಿ ಮಾಡುವ ಉದ್ದೇಶಗಳನ್ನ ಇಟ್ಕೊಂಡಿದೆ ಈಗಾಗಲೇ. ಆದ್ದರಿಂದ ಅದನ್ನ ಅವರ ಜೊತೆಗೂಡಿ ಮತ್ತು ನಾವು ಕೂಡ ಪರ್ಯಾಯವಾಗಿ ಎಲ್ಲೆಲ್ಲಿ ನಮ್ಮ ಕೈಯಿಂದ ಸಾಧ್ಯ ಆಗತ್ತೆ ಅಂತ ಚಳುವಳಿಯೊಂದನ್ನ ನಡೆಸುವುದು. ಇದು ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ ಇರ್ತದೆ, ಜಿಲ್ಲಾ ಮಟ್ಟದಲ್ಲಿ, ಸಾಧ್ಯವಾದರೆ ತಾಲೂಕು ಮಟ್ಟದಲ್ಲಿ ಕೂಡ ನಮ್ಮ ಗ್ರಂಥಾಲಯ ಚಳುವಳಿಯ ಒಂದು ಸಂಘಟನೆ ಎಲ್ಲ ಕಡೆಗೆ ಚುನಾಯಿತ ಪ್ರತಿನಿಧಿಗಳೊಂದಿಗೆ ನಡೆದುಕೊಂಡು ಹೋಗುವ ಉದ್ದೇಶವನ್ನ ಹೊಂದಿದೆ. ಆದ್ದರಿಂದ ಈ ಗ್ರಂಥಾಲಯ ಚಳುವಳಿಗೆ ಎಲ್ಲ ಪ್ರಾಜ್ಞರು ಬೆಂಬಲ ಕೊಡಬೇಕು, ಸಾರ್ವಜನಿಕ ಜೀವನದಲ್ಲಿ ಆಸಕ್ತಿ ಇರೋರು ಬೆಂಬಲ ಕೊಡಬೇಕು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರೋರು ಬೆಂಬಲ ಕೊಡಬೇಕು. ಇದೊಂದು ಅಪೂರ್ವ ಚಳುವಳಿಯಾಗಿ ಬೆಳೆಯುವಲ್ಲಿ ಉಪಯೋಗ ಆಗ್ತದೆ. ನಮ್ಮ ಕನಸು ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಕೂಡ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗ್ತದೆ. SSLC ಓದ್ದವರು, ಪದವಿ ಪಡೆದವರು ನಿರುದ್ಯೋಗಿಗಳಾಗಿಯೂ ನಿರುದ್ಯೋಗಿಗಳಾಗದೆಯೂ ಹಳ್ಳಿಗಳಲ್ಲಿ ಉಳಿಯುವ ಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ಒಂದು ಕನಸಿದೆ. ಅದಕ್ಕೆ ಅವರಿಗೆ ನಾವು ಅವರ ಅನ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದೆ ನೇರವಾಗಿ ಇಂಥ ವಿಚಾರಗಳಲ್ಲಿ ತೊಡಗಿಸಿಕೊಂಡ್ರೆ, ಅಂದ್ರೆ ಗ್ರಂಥಾಲಯ, ಓದು, ಅಕ್ಷರ, ಪುಸ್ತಕ ಈ ವಿಚಾರಗಳಲ್ಲಿ ತೊಡಗಿಸಿಕೊಂಡ್ರೆ ನಮ್ಮ ಗ್ರಾಮಗಳು ಉತ್ತಮ ಸಂಸ್ಕೃತಿಯನ್ನು, ಉತ್ತಮ ಗುಣಮಟ್ಟವನ್ನು ಹೊಂದೋದಕ್ಕೆ ಸಹಾಯ ಆಗ್ತದೆ. ಅದಕ್ಕಾಗಿ ಈ ಗ್ರಂಥಾಲಯ ಚಳುವಳಿ ನಡಿಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸಕ್ತಿ. ನನ್ನ ಜೊತೆಗೆ ಕರ್ನಾಟಕದ ಈ ಸಮಾವೇಶದ ಜವಾಬ್ದಾರಿಯನ್ನು ನಾನು ವಹಿಸ್ಕೊಂಡಿದ್ದೇನೆ. ನನ್ನ ಜೊತೆಗೆ ಒಂದು ದೊಡ್ಡ ಗುಂಪು ಕೆಲಸ ಮಾಡ್ತಿದೆ, ಇದರಲ್ಲಿ ಆಸಕ್ತಿ ಇರೋರು. ಈ 10 ಮತ್ತು 11ಕ್ಕೆ ಏನು ನಡೀತಿದೆ ಅದಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು ಅನ್ನೋದು ನಮ್ಮ ನಿರೀಕ್ಷೆ ಮತ್ತು ನಮ್ಮ ಪ್ರೀತಿಯ ಸ್ವಾಗತ. ಈ ಸಮಾವೇಶದಲ್ಲಿ ಲೈಬ್ರರಿಗಳು ಹೇಗೆ ಜನರ ಜೀವನಾಡಿ ಆಗಬೇಕು ಅನ್ನುವ ಚರ್ಚೆ ಆರಂಭ ಆಗ್ತದೆ. ಲೈಬ್ರರಿಗಳನ್ನ ಮಹಿಳಾ ಸಶಕ್ತೀಕರಣಕ್ಕೆ, ಶೋಷಿತರ ಸಶಕ್ತೀಕರಣಕ್ಕೆ ಮತ್ತು ಒಟ್ಟಾರೆ ಅರಿವಿನ ವಿಸ್ತರಣೆಯಾಗಿ ನಮ್ಮ ಲೈಬ್ರರಿಗಳು ಹೇಗೆ ಕೆಲಸ ಮಾಡಬೇಕು ಮತ್ತು ಸಮಾಜದಲ್ಲಿ ವಂಚಿತ ಸಮುದಾಯಗಳು ಅನೇಕ ಸಮುದಾಯಗಳಿವೆ. ಉದಾಹರಣೆಗೆ ಟ್ರಾನ್ಸ್ಜೆಂಡರ್ ಅಂದ್ರೆ ಲೈಂಗಿಕ ಅಲ್ಪಸಂಖ್ಯಾತರ ಸಮಸ್ಯೆಗಳೇನು, ಅದಕ್ಕೆ ನಮ್ಮ ಗ್ರಂಥಾಲಯ ಹೇಗೆ ನೆರವು ಮಾಡಬಹುದು ಮತ್ತು ಅವಕಾಶ ವಂಚಿತರಿಗೆ ಓದು ಮತ್ತು ಅಕ್ಷರ ಹೇಗೆ ನೆರವಿಗೆ ಬರಬಹುದು, ಇಂಥ ಅನೇಕ ವಿಚಾರಗಳ ಚರ್ಚೆ ಇದೆ. ಗ್ರಂಥಾಲಯವನ್ನೇ ನಮ್ಮ ಪ್ರಜಾಸತ್ತಾತ್ಮಕ ಚಳುವಳಿಯ ಒಂದು ಮುನ್ನಡೆಯಾಗಿ ಕೊಂಡು ಹೋಗಬೇಕು ಅನ್ನುವ ಹೆಗ್ಗುರಿಯನ್ನ ಹೊಂದಿರುವ ನಾವೆಲ್ಲರೂ ಇದನ್ನ ಯಶಸ್ವಿ ಮಾಡಬೇಕು ಅಂತಿದ್ದೇವೆ. ಎಲ್ಲ ಸಾರ್ವಜನಿಕರು ಭಾಗವಹಿಸಬೇಕು. ಕರ್ನಾಟಕದ ಗ್ರಂಥಾಲಯ ನಡೆಸ್ತಿರ್ತಕ್ಕಂಥವ್ರು, ಗ್ರಾಮೀಣ ಗ್ರಂಥಾಲಯದಲ್ಲಿ ಇರುವವರು, ಗ್ರಂಥಾಲಯ ವಿಜ್ಞಾನವನ್ನ ತೆಗೆದು ಓದ್ತಿರ್ತಕ್ಕಂಥ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು, ಇವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಸುಮಾರು 1,000ದಷ್ಟು ಪ್ರತಿನಿಧಿಗಳು, ಡೆಲಿಗೇಟ್ಸ್ ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವು ಕೂಡ ಸಾರ್ವಜನಿಕರು ಇಲ್ಲಿಗೆ ಆಗಮಿಸಿದ್ರೆ ನಿಮಗೆ ಹೆಚ್ಚಿನ ಲಾಭ ಆಗ್ತದೆ, ಇದರ ಮುನ್ನೋಟ ನಿಮಗೆ ಪ್ರಾಪ್ತಿಯಾಗ್ತದೆ. ಅದರ ಮೂಲಕ ಹೊಸ ಸಮಾಜವನ್ನು ಕಟ್ಟೋದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಕೈಲಾದ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಭಾಗವಹಿಸಿ ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.